ಕಬ್ಬು ಬೆಳೆಗಾರರ ಹೋರಾಟದ ಕಿಚ್ಚು ತಾತ್ಕಾಲಿಕ ಮಾತ್ರ ಶಮನವಾಗಿದೆ, ಮತ್ತೆ ಯಾವಾಗ ಬೇಕಾದರೂ ಹೋರಾಟ ಹೆಚ್ಚಾಗಬಹುದು ಎಂದು ಮಾಜಿ ಸಿಎಂ ಜಗದೀಶ್ ಶೆಟ್ಟರ್ ಹೇಳಿದರು.
ಹುಬ್ಬಳ್ಳಿಯಲ್ಲಿ ಇಂದು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ರಾಜ್ಯ ಸರ್ಕಾರದ ನಿರ್ಲಕ್ಷ್ಯತನದಿಂದ ಇಂತಹ ಸಮಸ್ಯೆ ನಿರ್ಮಾಣವಾಗಿದೆ. ಯಾವ ಸಂದರ್ಭದಲ್ಲಿ ಏನ್ ಮಾಡಬೇಕು ಅದನ್ನ ಮಾಡಿಲ್ಲ. ಸಕ್ಕರೆ ಮಂತ್ರಿಗಳಿಗೆ ಎಲ್ಲ ಗೊತ್ತಿರುತ್ತದೆ. ನಾನು ಸಕ್ಕರೆ ಮಂತ್ರಿ, ಮುಖ್ಯಮಂತ್ರಿ ಇದ್ದಾಗ ಕೆಲಸ ಮಾಡಿದ್ದೇನೆ ಎಂದರು. ರೈತರು ಮತ್ತು ಕಾರ್ಖಾನೆ ಮಾಲೀಕರನ್ನ ಕರೆಸಿ ಸಭೆ ಮಾಡಿದ್ದೆ. ರೈತರ ಹೋರಾಟ ನಡೆದು ಎಂಟು ದಿನಕ್ಕೆ ಮುಖ್ಯಮಂತ್ರಿಗಳು ಸಭೆ ಮಾಡ್ತಾರೆ. ಅಲ್ಲಿಂದಲೇ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿತ್ತು. ಸರ್ಕಾರದ ನಿರ್ಧಾರಕ್ಕೆ ರೈತರು ಇನ್ನೂ ಸಂಪೂರ್ಣವಾಗಿ ಒಪ್ಪಿಲ್ಲ. ಒಂದೊಂದು ಕಡೆ ಒಂದೊಂದು ದರ ಇರುತ್ತದೆ. ಪರಿಸ್ಥಿತಿ ತಿಳಿದುಕೊಂಡು ನಿರ್ಧಾರ ಕೈಗೊಳ್ಳಬೇಕಿತ್ತು. ತರಾತುರಿಯಲ್ಲಿ ನಿರ್ಧಾರ ಮಾಡಿದ್ದಾರೆ. ಇನ್ನೂ ಲಿಖಿತ ಆದೇಶ ಆಗಿಲ್ಲ. ಕಾರ್ಖಾನೆ ಮಾಲೀಕರು ದುಡ್ಡು ಕೊಡದೆ ಹೋದ್ರೆ ನೀವು ವಸೂಲಿ ಮಾಡಿ ಕೊಡ್ತೀರಾ ಎಂದು ಪ್ರಶ್ನೆ ಮಾಡಿದರು.
ಪ್ರತಿ ವರ್ಷ ಇದೆಲ್ಲ ಈ ಕ್ರಷಿಂಗದ್ದು ಚಾಲೂ ಮುಂಚೆನೇ ರೈತರ ಮುಖಂಡರು ಕರೆಸಿದ್ದೆ, ಆಮೇಲೆ ಮುಂದೆ ಫ್ಯಾಕ್ಟ್ರಿ ಓನರ್ಸು ಕರೆಸಿದ್ದೆ. ಇಬ್ಬರು ಕುಂದಿರಿಸಿ ಮಾತಾಡಿಸಿ ಒಂದು ಕಾನ್ಸೆಸ್ ಆದಂಥ ಒಂದು ದರವನ್ನು ಫಿಕ್ಸ್ ಮಾಡುವಂಥದ್ದು. ಇವರು ಆಗಲೇ ಹೇಳ್ತಾರೆ ಸಿದ್ದರಾಮಯ್ಯನವರು ಮತ್ತು ಮಂತ್ರಿಗಳು ಏನಂದರೆ ಎಲ್ಲ ಕೇಂದ್ರ ಸರ್ಕಾರ ಫಿಕ್ಸ್ ಮಾಡೋದು ಅಂತ, ಎಫ್ ಆರ್ ಪಿ. ಆಯ್ತಪ್ಪ, ನಮಗೆ ರಾಜ್ಯ ಸರ್ಕಾರದ ಪಾತ್ರ ಏನೂ ಇಲ್ಲ ನಂಗಂದರೆ. ಇಲ್ಲಿ ಕುಂತು ಸಮಾಧಾನ ಮಾಡಿ ಸರಿಯಾದ ರೀತಿಯಲ್ಲಿ ಮಾರ್ಗದರ್ಶನ ಮಾಡುವಂಥ ಕೆಲಸ ರಾಜ್ಯ ಸರ್ಕಾರ ಮಾಡಬೇಕಲ್ಲ, ಮಾಡಲಿಲ್ಲ. ಮಾಡದೇ ಇದ್ದರಿಂದ ಅವರು ರೈತ ಹೋರಾಟಗಾರರು ಎಂಟು ದಿವಸ ಹೋರಾಟ ಆದ ಮೇಲೆ ಅವಾಗ ಎಚ್ಚರಾದರು ಸರ್ಕಾರ. ಅವತ್ತು ವಿಧಾನಸೌಧದಲ್ಲಿ ಬೆಳಗಿನ ಸಾಯಂಕಾಲ ಕೂತು ಮೀಟಿಂಗ್ ಮಾಡಿದರು ಸಿದ್ದರಾಮಯ್ಯ. ಇನ್ನು ಫಸ್ಟ್ ಡೇ ಅವರೇನು ಹೋರಾಟಕ್ಕೆ ಇಳಿದ್ರಲ್ಲ, ಅವತ್ತು ಮಾಡ್ಬೋದಾಗಿತ್ತು, ಸೆಕೆಂಡ್ ಡೇನ ಮಾಡ್ಬೋದಾಗಿತ್ತು. ಮಾಡದೇ ಇದ್ದದಕ್ಕೆ ಇದೆಲ್ಲ ಉಲ್ಬಣ ಆಗಿದ್ದರಿಂದ ಕಾನೂನು ಸುವ್ಯವಸ್ಥೆ ಹದಗೆಡುವಂಥ ಪರಿಸ್ಥಿತಿ ಬಂತು. ಹೀಗಾಗಿ ಅನಿವಾರ್ಯವಾಗಿ ಇವತ್ತು ಒಂದು ದರ ನಿಗದಿ ಮಾಡಿದ್ದಾರೆ. ಅದನ್ನು ಸಹಿತ ಒಂದೇ ದಿವಸದಲ್ಲಿ ಕುಂತು ನಾಲ್ಕೈದು ದಿವಸ ಚರ್ಚೆ ಮಾಡಿದ್ರೆ ಆಗೋದಿಲ್ಲ. ಇನ್ನೂ ಫ್ಯಾಕ್ಟ್ರಿ ಮಾಲಕರು ಅದು ಕಾನ್ಷಿಯಸ್ ಕ್ರಿಯೇಟ್ ಮಾಡಿಲ್ಲ. ಇವತ್ತು ಹೇಳಿದರು ಮೂರು ಸಾವಿರದ ಏಳ್ನೂರು ನೀವು ಕೊಡ್ರಿ, ಮುಂದೆ ನೂರು ಹೆಚ್ಚಿಗೆ ಅದರಲ್ಲಿ ಫಿಫ್ಟಿ ನೀವು ಕೊಡ್ರಿ, ಫಿಫ್ಟಿ ನೀ ನಾವು ಕೊಡ್ತೀವಿ ಸರ್ಕಾರದವ್ರು ಅಂತೇಳಿ. ಅದಕ್ಕೆ ಒಪ್ಕೊಂಡ್ರು ಒಪ್ಕೊಂಡಿಲ್ಲ. ಇನ್ನೂ ಎಲ್ಲ ನೆನಗುದಿ ಬಿದ್ದಿದೆ. ಮತ್ತು ಒಂದೊಂದು ಜಿಲ್ಲೆಯಲ್ಲಿ ಒಂದೊಂದು ರೀತಿ ದರ ಇರ್ತದೆ ಅನ್ನೋದು ನಾವು ಒಪ್ಕೊತೀನಿ. ಯಾಕಂದರೆ ಅದು ಈಲ್ಡ್ ಮೇಲೆ ಹೋಗ್ತದೆ, ಎಷ್ಟು ಇಳುವರಿ ಬರ್ತದೆ ಅದ್ರ ಮೇಲೆ. ಕೆಲವು ಲೆವೆನ್ ಪಾಯಿಂಟ್ ಫೈವ್ ಇರ್ತದೆ, ಕೆಲವು ಕಡೆ ಟೆನ್ ಪಾಯಿಂಟ್ ಫೈವ್ ಫೈವ್ ಇರ್ತದೆ, ಕೆಲವು ಕಡೆ ಫೋರ್ಟೀನ್ ಪರ್ಸೆಂಟ್ ಇದೆ, ಅದ್ರ ಮೇಲೆ ಹೋಗ್ತದೆ ಡೆಫಿನೆಟ್ಲಿ. ಆದರೆ ಇದನ್ನೆಲ್ಲ ಯಾವ್ಯಾವ ಜಿಲ್ಲೆಯಲ್ಲಿ ಏನದ ಪರಿಸ್ಥಿತಿ ಅಂತ ತಿಳ್ಕೊಂಡು ಒಂದು ನಿರ್ಧಾರ ಮಾಡ್ಬೋದಾಗಿತ್ತು. ಹರಿಬರಿಯಿಂದ ನಿರ್ಧಾರ ಕೈಕೊಂಡು ಹೇಗಾದರೂ ಮಾಡಿ ಇದೊಂದು ತೆಲ್ಲು ಹೋಗಲಿ ಅನ್ನುವಂಥ ರೀತಿಯಲ್ಲಿ ಇವತ್ತು ಸಿದ್ದರಾಮಯ್ಯವರು ಡೈರೆಕ್ಷನ್ ಕೊಟ್ಬಿಟ್ರು. ಆದರೆ ಅದು ಇಂಪ್ಲಿಮೆಂಟ್ ಆಗಬೇಕಲ್ಲ, ಇವತ್ತು ಅದ್ರ ಬಗ್ಗೆ ಒಂದು ಲಿಖಿತವಾದಂಥ ಆರ್ಡರ್ ಆಗಬೇಕಲ್ಲ, ಜೀವ ಆಗ್ಬೇಕಲ್ಲ, ಇನ್ನೂ ಆಗಲಿಲ್ಲ. ಹಾಗಾದ್ರೆ ರೈತ ಇದು ಫ್ಯಾಕ್ಟ್ರಿ ಮಾಲಕರು ಕೊಡದೇ ಇದ್ದರೆ ರೈತರಿಗೆ ವಸೂಲು ಮಾಡಿ ಕೊಡ್ತೀರೋ ಅದ್ರ ಬಗ್ಗೆ ಇನ್ನು ಕ ನಿಮ್ಮ ನಿರ್ಧಾರ.
ಮತ್ತು ಕೇಂದ್ರದ ಮೇಲೆ ಎಲ್ಲವನ್ನು ಏನಾಗಿದೆ, ಸಿದ್ದರಾಮಯ್ಯವ್ರಿಗೆ ತಮ್ಗೆ ತಾವು ಏನು ನಿರ್ವಹಣೆ ಮಾಡಬೇಕು ಕರ್ತವ್ಯ ಅದನ್ನು ನಿರ್ವಹಣೆ ಮಾಡದೇ ಇದ್ದಂಥ ಸಂದರ್ಭದಲ್ಲಿ ಎಲ್ಲವನ್ನೂ ಕೇಂದ್ರ ಸರ್ಕಾರಕ್ಕೆ ಶಿಫ್ಟ್ ಮಾಡುವಂಥದ್ದು. ಕೇಂದ್ರ ಸರ್ಕಾರದ ಪಾತ್ರ ಇಲ್ಲ ಅಂತ ನಾನು ಹೇಳುವುದಿಲ್ಲ. ಎಥನಾಲ್ದ ಬಗ್ಗೆ ಇರ್ಬೋದು ಅಥವಾ ಎಮ್ ಎಸ್ ಪಿ ಇನ್ನೂ ಹೆಚ್ಚು ಸಕ್ಕರೆದು ಮಾಡಬೇಕು ಅನ್ನೋದ್ರ ಬಗ್ಗೆ ಇರ್ಬೋದು. ಎಸ್, ಅಲ್ಲಿ ಹೋಗಿ ಒತ್ತಾಯ ಮಾಡೋಣಂತೆ, ಅವ್ರ ಕಡೆಯಿಂದ ಏನು ನೆರವು ತೆಗೆದುಕೊಳ್ಳೋಣ. ಆದರೆ ಎಲ್ಲವನ್ನೂ ಸಹಿತ ಕೇಂದ್ರ ಸರ್ಕಾರಕ್ಕೆ, ಅಂದರೆ ಹಿಂದಿನ ಸರ್ಕಾರ ಹೆಂಗೆ ಮಾಡಿದ್ ನಡ್ಕೊಡ್ರಿ ನೀವು ನೋಡ್ರಲ್ಲ. ನಾ ಹಿಂದೆ ನಾನು ಸು ಶುಗರ್ ಮಿನಿಸ್ಟರ್ ಇದ್ದಾಗ, ಮುಖ್ಯಮಂತ್ರಿ ಇದ್ದಾಗ ಯಾವ ರೀತಿ ನಡವಳಿಕೆ ಮಾಡಿದ್ದೀನಿ ನೀವು ಪ್ರೊಸೀಡಿಂಗ್ಸ್ ತೆಗೆದು ನೋಡ್ರಿ. ನಾನೇ ಅವತ್ತು ಎಸ್ ಎ ಬಿ ಕಾನೂನು ಮಾಡಿದೆ ಅವತ್ತು ಆ ಸಂದರ್ಭ ನಾ ಮುಖ್ಯಮಂತ್ರಿ ಇದ್ದಾಗ. ಇಲ್ಲಿ ರಾಜ್ಯ ಸರ್ಕಾರಕ್ಕೆ ಅಧಿಕಾರ ಇಲ್ಲ ಅಂತಿರಲ್ಲ, ರಾಜ್ಯ ಸರ್ಕಾರಕ್ಕೆ ದರ ನಿಗದಿ ಮಾಡಲಿಕ್ಕೆ ಕರೆದು ಸಮಾಲೋಚನೆ ಮಾಡಲಿಕ್ಕೆ ಒಂದು ಅಧಿಕಾರ ಬೇಕಂತ ಹೇಳಿ ಒಂದು ಎಸ್ ಎ ಬಿ ಕಾನೂನು ನಾ ಮುಖ್ಯಮಂತ್ರಿ ಇದ್ದಾಗ ಮಾಡಿದ್ದು ಅಂತ ಆ ಕಾನೂನು ತೆಗೆದು ನೋಡ್ರಲ್ಲ ನೀವು. ಹೀಗಾಗಿ ಈ ರೀತಿ ಏನಾಗಿದೆ ಅಂದರೆ, ಬೆಂಕಿ ಹತ್ತಿದಾಗ ಬಾವಿ ತೋಡೋದು ಅಂತಾರಲ್ಲ, ಆ ರೀತಿ ಮಾಡ್ಲಿಕ್ಕೆ ಹೊಂಟ್ರು, ಬಾವಿ ತೋಡಕ್ಕೆ ಹೊಂಟ್ರು, ಬೆಂಕಿ ಉಲ್ಬಣ ಆಗಿದೆ. ಹೆಂಗಾದ್ರೂ ಮಾಡಿ ಆರಿಸ್ಬೇಕಂತ ಹೇಳಿ ಆರಿಸಕ್ಕೆ ಹೊಂಟಿದ್ದಾರೆ. ಅದು ತಾತ್ಕಾಲಿಕ ಶಮನ, ಪೂರ್ಣ ಪ್ರಮಾಣದ ಶಮನ ಆಗಿಲ್ಲ. ಹೀಗಾಗಿ ತಾತ್ಕಾಲಿಕ ಶಮನ ಮತ್ತು ಲಾಂಗ್ ರನ್ ವಿಚಾರ ಮಾಡ್ಬೇಕು ನೀವು. ಈಗೊಂದೊಂದು ಮೆಕ್ಯಾನಿಸಮ್ ಮಾಡಿರಿ. ಪ್ರತಿ ವರ್ಷ ಇದೇ ಆಗಬಾರ್ದು, ರೈತರು ಹೋಗಿ ಹೋರಾಟ ಇಳಿಬೇಕು, ಆಮೇಲೆ ಸರ್ಕಾರ ಮೀಟಿಂಗ್ ಕರಿಬೇಕು, ಈ ಪ್ರೊಸೆಸ್ ಆಗಬಾರ್ದು. ಇದಕ್ಕೊಂದು ಮೆಕ್ಯಾನಿಕಲ್. ಮತ್ತು ನಿಮ್ಮದು ಶುಗರ್ಗೇನು ಒಂದೇನು ಇಲಾಖೆ ಇದೆ, ಶುಗರ್ ಶುಗರ್ ಇಲಾಖೆ ಇದೆ, ಸಕ್ಕರೆ ಇಲಾಖೆ, ಅದಕ್ಕೆ ಎಷ್ಟು ಬಜೆಟ್ ಕೊಟ್ಟಿರಿ ನೀವು? ಎರಡು ಕೋಟಿನೋ ನಾಲ್ಕು ಕೋಟಿ ಬಜೆಟ್.
ಕಲಬುರಗಿಯ ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಲ್ಯಾಣ ಕರ್ನಾಟಕ ಭಾಗದ ಪ್ರಸಿದ್ಧ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಡಾಕ್ಟರ್ ಫಾರೂಕ್ ಮಣ್ಣೂರು ಸಾರಥ್ಯದಲ್ಲಿ ಅತ್ಯಂತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopedic surgery, plastic surgery, gastro surgery, onco surgery, gynecology surgery, general medicine, pediatric, neuro surgery, cardiology, hematology, endocrinology, E N T ಮತ್ತು ophthal, general physician, gynecology, pediatric, family medicine, urology, nephrology, radiology, dialysis, advance I C U ಮತ್ತು ಅಡ್ವಾನ್ಸ್ ಓಟಿ ಸೆಟಪ್, ಅತ್ಯಾಧುನಿಕ ಸೌಲಭ್ಯವುಳ್ಳ ಕ್ಯಾಸುಲ್ಟಿ, ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಟ್ರಾಮಾ ಸೆಂಟರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಬಾರಾ ಹಿಲ್ಸ್ ಸರ್ಕಲ್, ರಿಂಗ್ ರಸ್ತೆ, Kalaburagi. Phone number nine five three eight seven eight six one zero eight.